Sakarayapattana ಕ್ಷೇತ್ರದಲ್ಲಿ ನೆಲೆ ನಿಂತು ಭಕ್ತರ ಹೃದಯ ಮಂದಿರದಲ್ಲಿ ಪೂಜಿಸಲ್ಪಟ್ಟು ನಂಬಿದವರನ್ನ ಸಲಹುತ್ತಾ ಸನ್ಮಾರ್ಗದೆಡೆಗೆ ಕರೆದೊಯ್ಯುವ ಶ್ರೀ ಸದ್ಗುರು ವೆಂಕಟಾಚಲ ಅವಧೂತರ ಜನ್ಮ ಜಯಂತಿಯ ಪುಣ್ಯ ದಿನವಾದ ಇಂದು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಬಂದು ಶ್ರೀ ಗುರುನಾಥರ ಗದ್ದುಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಪುನೀತರಾದರು.
ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದರೆ, ಅರಿತು ಮರೆತು ಒಮ್ಮೆ ಗುರುವೆಂದು ನೆನೆದರೆ, ಗುರು ತಿಟ್ಟು ಅವರಿಗೆ ಪರತತ್ವ ತೋರಿದ ದೇವನಲ್ಲವೇನೋ, ಸದ್ಗುರು ಮಹಾದೇವನಲ್ಲವೇನೋ.
ಭಕ್ತಿ ಇತ್ತು ಜ್ಞಾನವಿತ್ತು ಮುಕ್ತಿ ಕೊಡುವನಲ್ಲ, ಭಕ್ತಿ ಇತ್ತು ಜ್ಞಾನವಿತ್ತು ಮುಕ್ತಿ ಕೊಡುವನಲ್ಲ. ಗುರುವೇ ರಾಮ ಗುರುವೇ ಶ್ಯಾಮ ಗುರುವೇ ನಮಗೆ ಎಲ್ಲ, ಗುರುವೇ ರಾಮ ಗುರುವೇ ಶ್ಯಾಮ ಗುರುವೇ ನಮಗೆ ಎಲ್ಲ.
ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಗುರುವಿನಲ್ಲಿ ಮೊರೆಯಿಡುತ್ತಾ ಗುರುನಾಥರ ಪ್ರಭಾವದಿಂದ ಹೊರಬಂದು ನೆಮ್ಮದಿ ಬದುಕು ಕಟ್ಟಿಕೊಂಡಿರುವ ಭಕ್ತರ ಅನುಭವವೇ ಅದ್ಭುತ.
ಇವತ್ತು ನಾವು ನಮ್ಮ ಗುರುಗಳಾದ ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರ ಸನ್ನಿಧಾನದಲ್ಲಿದ್ದೀವಿ. ನನಗೆ ಅವರ ಒಡನಾಟದಲ್ಲಿ ಒಂದು 16 ವರ್ಷ ಇರೋಕ್ಕೆ ಅವಕಾಶ ಸಿಕ್ತು. ಒಬ್ಬ ಸಾಮಾನ್ಯ ಮನುಷ್ಯನು ದೈವತ್ವಕ್ಕೆ ಹೋಗ್ಬೋದು ಅನ್ನೋದಕ್ಕೆ ಸಾಧಿಸಿ ನಿರೂಪಣೆ ಮಾಡಿ ಮಾರ್ಗದರ್ಶನ ಮಾಡಿದ್ದು ನಮ್ಮ ಗುರುಗಳು. ಮತ್ತು ಪವಾಡ ಮಾಡೋರೆಲ್ಲ ಮಹಾ ಸತ್ಪುರುಷ ಆಗಲ್ಲ, ಆದರೆ ಸತ್ಪುರುಷರು ಪವಾಡ ಮಾಡ್ತಾರೆ ಅನ್ನೋದು ನಮ್ಮ ಗುರುನಾಥರಿಂದ ನೋಡಿದ್ದು. ಯಾಕೆಂದರೆ ಅವರು ತುಂಬ ಸರಳತೆಯಿಂದ ಬದುಕ್ತವರು, ಯಾವುದೇ ಥರದ ಯಾರಿಂದನೂ ಒಂದು ರೂಪಾಯಿ ಒಂದು ಪೈಸನೂ ಅಪೇಕ್ಷೆ ಪಡದೆ ತುಂಬ ಸರಳವಾಗಿ ಲೌಕಿಕದಲ್ಲಿದ್ದು ಸಾಧನೆ ಮಾಡಿ ನಮ್ಗಳಿಗೂ ಸಹ ದಾರಿ ತೋರಿಸಿ ತುಂಬ ಜನ ಲೌಕಿಕರನ್ನ ದಾರಿಲಿ ಕರ್ಕೊಂಡು ಹೋಗ್ಯಾರೆ. ನನ್ನ ಜೀವನದಲ್ಲಿ ನಾನಿವತ್ತು ಓಡಾಡ್ತಿದ್ದೀನಿ, ನಡೀತಿದ್ದೀನಿ ಅಂದರೆ ಅದು ದೊಡ್ಡ ಪವಾಡ. ಕಾರಣ ಏನಪ್ಪ ಅಂದರೆ, ನನಗೆ ಬಲಗಾಲು ಆಕ್ಸಿಡೆಂಟ್ ಆದಮೇಲೆ ಪೆಲ್ವಿಕ್ ನೆಕ್ಕು ಬ್ಲಡ್ ಸರ್ಕ್ಯುಲೇಷನ್ ಇಲ್ಲೇ ಕೊಲಾಪ್ಸ್ ಆಗಿತ್ತು. ಅವಾಗ ನಡೆಯೋಕ್ಕೆ ಅಸಾಧ್ಯವಾಗಿದ್ದಾಗ ಡಾಕ್ಟ್ರು ಫ್ಯೂಷನ್ ಮಾಡ್ತೀನಿ ಅಂದರು, ನಡೆಯೋಕ್ಕಾಗಲ್ಲ ಅಂದರು. ಆದರೆ ನಮ್ಮ ಗುರುಗಳ ಹತ್ರ ನಾನು ಒಂದು ಮಾತು ಕೇಳಿದ್ದೆ, ನಾನು ಬದುಕಿದ್ದರೆ ನಾನೇ ಸ್ವಂತ ಓಡಾಡಬೇಕು ಕಾಲ ಮೇಲೆ, ಇಲ್ಲಾಂದರೆ ನನಗೆ ಜೀವನದ ಅವಶ್ಯಕತೆ ಇಲ್ಲ ಅಂತ. ಆದರೆ ಅವರು ಅವತ್ತು ನಿನ್ನನ್ನು ನಾನು ನಡೆಸ್ತೀನಿ ಕಣಯ್ಯ ಅಂತ ಹೇಳಿದ್ರು. ಇದುವರೆಗೂ ನಡೆಸ್ತಿದ್ದಾರೆ. ಇವತ್ತು ನಾನು ಸಾಮಾನ್ಯನಂತೆಯೇ ಬದುಕಿದ್ದೀನಿ. ಯಾವುದೇ ಥರ ಜೀವನದ ಯಾವುದೇ ಥರ ತೊಂದರೆಗಳಿದ್ದಂಗೆ ನನ್ನ ಸರಳವಾದ ಜೀವನ ನಡೆಸೋಕ್ಕೂ ಅವಕಾಶ ಮಾಡಿ ಚೆನ್ನಾಗೇ ಇಟ್ಟಿದ್ದಾರೆ. ಅದರ ವಿಚಾರದಲ್ಲಿ ಏನೂ ತಪ್ಪಿಲ್ಲ.
ಬೆಂಗಳೂರಿಂದ ಬಂದಿದ್ದೀವಿ. ನಮಗೆ ಇವರು ನಮ್ಮ ಚಿಕ್ಕಪ್ಪ ಆಗಬೇಕು.
ಸಣ್ಣ ಮಗುವಿಂದಲೂ ನಮಗೆ ಗೊತ್ತು. ಅವರು ಪವಾಡ ಎಲ್ಲ ಅವರು ಹೇಳೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ, ಆದ್ದರಿಂದ ನಾನೇನೂ ಹೇಳೋದಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ.
ನೀವು.
ಬೇಕಾದಷ್ಟು ನಿದರ್ಶನ ಇದೆ ನಮ್ಮ ಹತ್ರ, ಎದೆದುರಿಗೇ ಆಗಿರುವಂಥದ್ದು ಬೇಕಾದಷ್ಟು ನಾವು ನೋಡಿದ್ದೀವಿ, ಅನುಭವಿಸಿದ್ವಿ. ನಮ್ಮ ಮನೆಗೂ ಎಲ್ಲ ಬಂದಿದ್ದಾರೆ. ಯಾವುದು ಅಷ್ಟು ಹೇಳೋದಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ನಾವು ಅಷ್ಟು. ನಾವು ಸುಮಾರು 2 ತಿಂಗಳು 3 ತಿಂಗಳು ಒಂದ್ಸಲಿ ಬರ್ತಾಯಿರ್ತೀವಿ, ಬರ್ತಾನೆ ಇರ್ತೀವಿ. ಯಾವಾಗ ಏನಾರೋ ಒಂದು ಮನೆಯಲ್ಲೊಂದು ಕಾರ್ಯ ಅಥವಾ ಒಂದು ಒಳ್ಳೇದಾಗಬೇಕು ಅಂತಂದಾಗ ಬಂದು ಒಂದು ಅವ್ರು ಹೇಳೋರು, ಅವರು ನೀವು ವೇದಿಕೆಗೆ ಹೋಗಿ 10 ನಮಸ್ಕಾರ ಮಾಡ್ಕೊಂಬನ್ನಿ ಶೃಂಗೇರಿಗೆ ಅಂತ. ಇಲ್ಲಿಗೂ ಹಾಗೆ ನಾವು ವೇದಿಕೆಗೆ ಬಂದು 10 ನಮಸ್ಕಾರ ಮಾಡಿ ಒಂದು ಆರತಿ ಮಾಡಿ ಅವ್ರನ್ನ ಜ್ಞಾಪಿಸ್ಕೊಂಡು ಹೋಗ್ತೀವಿ.
ದೇವಸ್ಥಾನಕ್ಕೆ ನಾನು ಮೊದಲನೇ ಟೈಮ್ ಬಂದಿರೋದು. ಆದರೆ ವೆಂಕಟಾಚಲ ಅವಧೂತರು ಗುರುನಾಥರ ಬಗ್ಗೆ ತುಂಬ ಕೇಳಿದ್ದೀನಿ, ಬುಕ್ಕನ್ನು ಓದಿದ್ದೀನಿ. ನಿಜವಾಗ್ಲೂ ಇವರು ಪವಾಡ ಈ ಒಂದು ಭಾಗ ಅಷ್ಟೇ ಅಲ್ಲ, ನೋಡಿ ಇವತ್ತು ಧಾರವಾಡದಿಂದ ಬಂದಿದ್ದಾರೆ, ಬೆಂಗಳೂರಿಂದಲೂ ಬಂದಿದ್ದಾರೆ, ಎಲ್ಲ ಕಡೆ ಸುಮಾರು ಜನ ಬಂದಿದ್ದಾರೆ. ಅವರಿಗೆಲ್ಲ ಅವಧೂತರ ಒಂದು ಆಶೀರ್ವಾದ ಸದಾ ಇರಲಿ ಅಂತ ನಾನು ಬಯಸ್ತಾ ಇದ್ದೀನಿ.
8ರಿಂದ ಗುರುನಾಥರ ಒಡನಾಟಕ್ಕೆ ಬಂದೆ. ಆ ಒಡನಾಟಕ್ಕೆ ಬಂದಾಗೆಲ್ಲ ಫಸ್ಟೆಲ್ಲ ನಾವು ಬರ್ತಾಯಿದ್ವಿ, ಚೆನ್ನಾಗಿ ಬೈಸ್ಕೊಂಡು ಹೋಗ್ತಾಯಿದ್ವಿ. ಕೊನೆಗೆ 2000ದಿಂದ ನಮ್ಮನ್ನು ಒಳಗೆ ಬಿಟ್ಕೊಂಡ್ರು. ಇವತ್ತಿನ ದಿನ ಏನಾರು ನಂದು ಜೀವನದಲ್ಲಿ ಏನಾರು ನಡಿಬೇಕು ಇದಾಗಿದೆ ಅಂತಂದರೆ ಗುರುನಾಥ ಒಬ್ಬರೇ. ಅವರೊಂಥರ ಕಾಮಧೇನು ಇದ್ದಂಗೆ. ಅವ್ರಿಗೊಂದು ಗರ್ಭಕೋಶ ಒಂದು ಇರಲಿಲ್ಲ ಅಷ್ಟೆ, ಇನ್ನೆಲ್ಲ ಫೀಲಿಂಗು ಅವ್ರಿಗಾಗೋದು. ಗರ್ಭಕೋಶ ಒಂದು ಇದ್ದಿದ್ದರೆ ಮಕ್ಕಳು ಎತ್ತು ಬಿಡೋರು ಅವರು. ಅಂಥ ಗುರುನಾಥರು, ಅಂಥವ್ರು ಸಿಕ್ಕಲಿಕ್ಕಿಲ್ಲ.
ನನ್ನ ಹೆಸರು ಯಶೋಧ ಅಂತ, ನಾನು ಹಾಸನಿಂದ ಬಂದಿದ್ದೀನಿ. ನನಗೆ 2019ರಲ್ಲಿ ಒಬ್ಬರು ಭಕ್ತರು ನನಗೆ ಒಂದು ಗುರುನಾಮಾಮೃತ ಅಂತ ಒಂದು ಬುಕ್ ಕೊಟ್ಟಾಗ ನಾನು ಈ ಬುಕ್ ಓದ್ಬಿಟ್ಟು ನನಗೆ ಗುರುನಾಥರ ಚರಿತ್ರೆ ಓದಿ ಇಷ್ಟೊಂದು ಹತ್ರದಲ್ಲಿದ್ದು ನಾವು ತಿಳ್ಕೊಂಡಿಲ್ವ ಅಂತ ಅವತ್ತಿಂದ ಗುರು ಭಕ್ತರಾದೋ. ಹಿಂದೆ ಒಂದೆರಡು ಸರಿ ನೋಡಿದ್ದೆ, ಆದರೆ ಅಷ್ಟೊಂದು ಗೊತ್ತಾಗಿರಲಿಲ್ಲ. ಗೊತ್ತಾಗಿ ಅವಾಗ ದೃಷ್ಟಿದೋರಿ ಈಗ ನಮ್ಮನ್ನು ಕರೆಸ್ಕೊತಾ ಇದ್ದಾರೆ ಗುರುನಾಥರು. ಅದೇ ನಮಗೆ ಪುಣ್ಯ ಅಂದ್ಕೊಳ್ತೀವಿ. ನಮಗೆ ಬರಬೇಕು ಅಂತ ಅನಿಸೋದ್ಕಿಂತ ಗುರುನಾಥರು ಯಾವಾಗ ಕರೆಸ್ಕೊಳ್ತಾರೋ ಅವಾಗ ಬಂದು ಗುರುಪಾದ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ನಮಸ್ತೆ, ನಾವು ಹಾಸನಿಂದ ಬಂದಿರೋದು. ತುಂಬ ಪವಾಡಗಳಿದೆ. ಒಂಥರ ತವ್ರ ಮನೆ ಥರ ಇದೆ ನಮಗೆ. ಬರ್ತಾ ಇರ್ತೀವಿ, ದರ್ಶನ ಮಾಡ್ತಾ ಇರ್ತೀವಿ. ಪವಾಡಗಳು ಆಗ್ತಾ ಇರುತ್ತೆ. ತುಂಬ ನೆಮ್ಮದಿಯಿಂದ ಇದ್ವಿ. ಅಪ್ಪ ನೆನೆಸ್ಕೊಂಡು ನೆನೆಸ್ಕೊಂಡು ದಿನ ಕಳೀತಾ ಇರ್ತೀವಿ.
ಇಲ್ಲಿ ಬರಬೇಕಂತ ಬಹಳ ದಿವಸ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಸುಮಾರು 8-10 ವರ್ಷದ ಹಿಂದೆಯಿಂದ ಇಲ್ಲಿ ಬರ್ತಾಯಿದ್ದೀನಿ.
ನಾನು ಇಲ್ಲಿ ಬರಬೇಕಾದ್ರೆ ಗುರುಗಳು ನೆನೆಸ್ಕೊಂಡು ಬಂದರೆ ನನಗೆ ಮನಸ್ಸಿನಾಗ ಏನಿರ್ತದೆ ಅದು ಇಲ್ಲಿ ಬಂದ ತಕ್ಷಣ ಅದು ನೆರವೇರ್ತಾ ಇದೆ. ಒಮ್ಮೆ ಒಂದು ಸಲ ಅಯ್ಯನ ಕೆರೆಗೆ ಹೋಗ್ಬೇಕಂತ ವಿಚಾರ ಮಾಡಿದ್ದೆ ನಾನು. ಬೆಳಗ್ಗೆ ಟ್ರೈನಿಗೆ ಬಂದು ಹೀಗೆ ಬಂದಿದ್ದೆ ಇಲ್ಲಿ. ಯಾಕೋ ನನಗೆ ಅಯ್ಯನ ಕೆರೆ ನೋಡ್ಬೇಕಂತ ಅವತ್ತು ಅನಿಸಿ ಮನಸ್ಸಿನ ಅಂದ್ಕೊಂಡು ಸುಮ್ಮನೆ ಇದ್ದೆ ನಾನು. ಇಲ್ಲಿ ಬಂದ ಮೇಲೆ ಒಬ್ಬರು ಗುರು ಬಂಧುಗಳು ನನ್ನ ನೋಡಿ, ನಿಮ್ಮನ್ನು ಅಯ್ಯನ ಕೆರೆ ತೋರಿಸ್ತೀನಿ ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋದರು. ಇಂಥ ಘಟನೆಗಳು ಭಾಳ ಆಗಿದ್ದಾವೆ ನನಗೆ.
ಇಂತಹ ಮಹಾನುಭಾವರ ಪುಣ್ಯಕ್ಷೇತ್ರದ ಅನುಭವವನ್ನ ಅನುಭವಿಸುವುದೇ ನಮ್ಮ ಭಾಗ್ಯ. ಅವರ ಅನುಭವವನ್ನ ಇನ್ನಷ್ಟು ಜನರ ಮನಸ್ಸುಗಳಿಗೆ ತಲುಪಿಸುವ ಭಾಗ್ಯ ನಮ್ಮದು. ನಮ್ಮ ವಾಹಿನಿಯ ತಂಡದ ಪರವಾಗಿ ಶ್ರೀ ಸದ್ಗುರು ವೆಂಕಟಾಚಲ ಅವಧೂತರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು.
Suddi 18 ಸದಾ ನಿಮ್ಮೊಂದಿಗೆ.